ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಮೊದಲನೇದಾಗಿ ವೇದಿಕೆ ಮೇಲೆ ಅಲಂಕರಿಸಿರುವಂತಹ ನಮ್ಮ ಸಮೃದ್ಧಿ ಮಂಜಣ್ಣ ಅವರಿಗೆ ವಂದಿಸುತ್ತ ಹಾಗೂ ನಮ್ಮ ವೇದಿಕೆ ಮೇಲೆ ಎಲ್ಲ ನನ್ನ ತಂದೆ ಸ್ಥಾನದಲ್ಲಿ ಅಣ್ಣನ ಸ್ಥಾನದಲ್ಲಿ ಇರುವಂತ ಎಲ್ಲರಿಗೂ ವಂದಿಸುತ್ತಾ ಹಾಗೂ ನಮ್ಮ ಹನ್ನಿ ಗ್ರಾಮ ಪಂಚಾಯತಿ ಗ್ರಾಮಸ್ಥರಿಗೂ ನಮ್ಮ ಮೀಡಿಯಾ ಮಿತ್ರರಿಗೂ ಎಲ್ಲರಿಗೂ ಹೊಂದಿಸುತ್ತಾ ಮಾತಾಡ್ತೀನಿ ಹೇಳೋದೇನೆಂದ್ರೆ ಇವತ್ತು ಮೂರು ಕಾರ್ಯಕ್ರಮ ನಮ್ಮ ಪಂಚಾಯತಿಯಲ್ಲಿ ನಡೀತು ಎರಡು ಒಂದು ಅನಮನಹಳ್ಳಿಯಿಂದ ವಾನಗೇಹಳ್ಳಿ ತನಕ ಒಂದು ರಸ್ತೆ ಕಾಮಗಾರಿ ಹಾಗೂ ಹನಂನಹಳ್ಳಿಯಿಂದ ಮೇಲೇರಿ ತನಕ ಒಂದು ರಸ್ತೆ ಕಾಮಗಾರಿ ಹಾಗೂ ಮೇಲೇರಿ ಗ್ರಾಮದ ಡೈರಿ ಮೂರು ಕಾರ್ಯಕ್ರಮಕ್ಕೂ ನಾವು ಭಾಗವಹಿಸ್ರು ಹಾಗೂ ನಮ್ಮ ಮಂಜಣ್ಣ ಅವ್ರನ್ನ ಸ್ವಾಗಸ್ಕೊಂಡು ತುಂಬಾ ವಿಜೃಂಭಣೆಯಿಂದ ಎಲ್ಲರೂ ಸ್ವಾಗಿಸಿದೀರ ಹಾಗೂ ನಾವು ಸಂತೋಷದಿಂದ ಆಹ್ವಾನಿಸಿ ಅವ್ರಿಗೆ ನಾವು ಬೆಂಬಲವಾಗಿ ನಿಂತು ಯಾಕಂದ್ರೆ ಈ ಕೆಲಸಗಳಿಗೆ ನಾವು ಪ್ರೋತ್ಸಾಹ ಬೆಂಬಲ ಕೊಟ್ರೆ ಅವರು ನಮ್ಗೆ ಅಷ್ಟೇ ಕೊಡ್ತಾರೆ ಆದ್ರಿಂದ ನಾವು ಎಲ್ಲಾ ಕಾರ್ಯಕ್ರಮಕ್ಕೂ ಕೆಲ್ಸಕ್ಕೂ ನಮ್ ಬೆಂಬಲ ಯಾವತ್ತೂ ಇರತ್ತೆ ಯಾಕಂದ್ರೆ ಇದು ಎಲ್ಲಾ ಸಾರ್ವಜನಿಕರಿಗೂ ಬೇಕಾಗುವಂತ ಕೆಲಸ ಕಾರ್ಯಗಳು ಇದರಲ್ಲಿ ಯಾವುದೇ ಜಾತಿ ಭೇದ ಪಕ್ಷಪಾತ ಇಲ್ಲದೆ ನಾವ್ ಕೆಲಸ ಮಾಡಿಸ್ಕೋಬೇಕು ಆದ್ರಿಂದ ನಾನು ಸಂತೋಷವಾಗಿ ಆ ಮಂಜು ವಿಷಯ ಮಾತಾಡ್ತೀನಿ ಅವರು ಏನೇ ಆಗ್ಲಿ ಒಳ್ಳೆ ಫ್ರೆಂಡ್ಲಿ ಆಗಿ ಹೋಗಿ ನಮ್ಮ ಹತ್ರನೂ ಅಷ್ಟೇ ಯಾವಾಗ ಬಂದ್ರು ಚೆನ್ನಾಗೆ ಮಾತಾಡ್ತಾರೆ ಚೆನ್ನಾಗಿ ಮಾತಾಡ್ತೀವಿ ಆ ಎಲ್ಲಾ ಕೆಲ್ಸಗಳಿಗೂ ನಾವು ಕೇಳಿದ್ರೇನು ಅವ್ರ ಸಂತೋಷವಾಗಿ ಮಾತಾಡ್ತಾರೆ ನಾವು ಅಷ್ಟೇ ಖುಷಿಯಾಗಿ ಮಾತಾಡ್ತೀವಿ ನಮ್ ಬೇಕಾಗಿರೋದು ಕೆಲ್ಸಗಳು ಕೆಲ್ಸಗಳು ಮಾಡಿಸ್ಕೋಬೇಕಂದ್ರೆ ನಾವು ಹೋಗ್ಬೇಕು ಮಾತಾಡ್ಬೇಕು ಆದ್ರಿಂದ ನಮ್ಗೆ ಖುಷಿ ಆಗತ್ತೆ ಖುಷಿಯಾಗಿ ಮಾತಾಡ್ತೀನಿ ನಮಸ್ಕಾರ